ಮತ್ತೊಂದು ಗೋದ್ರಾ ಹತ್ಯಾಕಾಂಡ ನಡೆಯುತ್ತೆ ಅನ್ನುವಂತಹ ಹೇಳಿಕೆಗೆ ಸಂಬಂಧಪಟ್ಟಂತೆ bk Hariprasad ಸಾಕ್ಷಿಯನ್ನ ಒದಗಿಸಿಕೊಟ್ಟಿದ್ದಾರೆ. ಅಯೋಧ್ಯೆಗೆ ಹೋಗುವಂತಹ ರಾಮ ಭಕ್ತರಿಗೆ ರಕ್ಷಣೆ ಕೊಡಿ ಅಂತ bk Hariprasad ಸ್ಫೋಟಕ ಹೇಳಿಕೆ ಕೊಟ್ಟಿದ್ರು. ಮತ್ತೊಂದು ಗೋದ್ರಾ ಹತ್ಯಾಕಾಂಡಕ್ಕೆ ಸಂಚಿನ ಬಗ್ಗೆ bk Hariprasad ಸುಳಿವು ಕೊಟ್ಟಿದ್ರು. ಭಯಾನಕ ಆಗ್ತಾ ಇದೆ, ಆ ಕಪ್ಪು ಇತಿಹಾಸ ಮತ್ತೊಮ್ಮೆ ಮರುಕಳಿಸ್ತಾ ಇದೆ ಅಂತ bk Hariprasad ಹೇಳಿಕೆ ಕೊಟ್ಟಿದ್ರು. ಈಗ ಪುನೀತ್ ಕೆರೆಹಳ್ಳಿಯದ್ದು ಎನ್ನಲಾದಂತಹ ವಾಟ್ಸಾಪ್ ಸಂದೇಶ ಬಿಡುಗಡೆ ಮಾಡಿದ್ದಾರೆ. ಪುನೀತ್ ಕೆರೆಹಳ್ಳಿಯದ್ದು ಅಂತ ಹೇಳ್ತಾ ಇರುವಂತಹ ಒಂದು ಸಂದೇಶ, ವಾಟ್ಸಾಪ್ ಸಂದೇಶ, ಅದರ ಒಂದು ಸ್ಕ್ರೀನ್ ಶಾಟ್ ಪ್ರತಿಯನ್ನ ಬಿಡುಗಡೆ ಮಾಡಿದ್ದಾರೆ. ಎಕ್ಸ್ ಖಾತೆಯಲ್ಲಿ ಪುನೀತ್ ಕೆರೆಹಳ್ಳಿ ಮಾಡಿರುವಂತಹ ಮೆಸೇಜ್ ಅಂತ ಇದಕ್ಕೆ ಸಂಬಂಧಪಟ್ಟಂತೆ bk Hariprasad ಆರೋಪ ಮಾಡಿದ್ದಾರೆ. ಪುನೀತ್ ಕೆರೆಹಳ್ಳಿಯದ್ದು ಎನ್ನಲಾದಂತಹ ಫೋನ್ ನಂಬರ್ ಫೋಟೋ ಹಾಕಿ ಟ್ವೀಟ್ ಮಾಡಿದ್ದಾರೆ. ಸರ್ವ ಜನಾಂಗದ ಶಾಂತಿಯ ತೋಟದಲ್ಲಿ ಗಲಭೆಗೆ ಬಿಜೆಪಿ ಪ್ಲಾನ್ ಮಾಡ್ತಾ ಇದೆ ಅಂತ ಗಂಭೀರವಾದಂತಹ ಆರೋಪ ಮಾಡಿದ್ದಾರೆ. ಪುನೀತ್ ಕೆರೆಹಳ್ಳಿ ಎಂಬಂತಹ ಮತಾಂಧನಿಗೆ ಬಿಜೆಪಿಯಿಂದ ಫತ್ವಾ ನೀಡಲಾಗಿದೆ. ಪ್ರಧಾನಿ ಮೋದಿಯನ್ನ ಮತ್ತೊಮ್ಮೆ ಪ್ರಧಾನಿ ಮಾಡೋದಕ್ಕೆ ಅಂತ ಭಯೋತ್ಪಾದಕರ ತಂಡ ಕೆಲಸ ಮಾಡ್ತಾ ಇದೆ. ರಾಷ್ಟ್ರದ್ರೋಹದ ಅಡಿಯಲ್ಲಿ ಕೆರೆಹಳ್ಳಿಯನ್ನ ಅರೆಸ್ಟ್ ಮಾಡಿ ಅಂತ ಬಂಧನಕ್ಕೆ ಆಗ್ರಹ ಕೂಡ ಮಾಡಿದ್ದಾರೆ. ಬೇರೆಯವ್ರನ್ನೆಲ್ಲ ನೀವು ಬಂಧನ ಮಾಡ್ತಾ ಇದ್ರಲ್ವಾ, ರಾಷ್ಟ್ರದ್ರೋಹದ ಕಾನೂನು UAPA ಅಡಿಯಲ್ಲಿ ಅವರನ್ನ ಬಂಧಿಸಿ ಅಂತ, ಅರೆಸ್ಟ್ ಮಾಡಿ ಅಂತ ಇದಕ್ಕೆ ಸಂಬಂಧಪಟ್ಟಂತೆ bk Hariprasad X ಖಾತೆಯಲ್ಲಿ ಆಗ್ರಹ ಮಾಡಿದ್ದಾರೆ. ಬಿಜೆಪಿ ವಿರುದ್ಧ bk Hariprasad ಮತ್ತೊಂದು ಸ್ಫೋಟಕ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಎಕ್ಸ್ ಖಾತೆಯಲ್ಲಿ ಬರೆದಿರುವಂತಹ ಅವರು ಏನು ಈ ಹಿಂದೆ ಹೇಳಿಕೆಯನ್ನ ಕೊಟ್ಟಿದ್ರು, ಆ ಹೇಳಿಕೆಗೆ ಸಂಬಂಧಪಟ್ಟಂತೆ ಸಾಕ್ಷ್ಯ ಇದೆ ಅನ್ನುವಂತಹ ಒಂದು ಮಾತನ್ನ ಕೂಡ ಅಂದು ಅವರು ಹೇಳುವಂತಹ ಕೆಲಸವನ್ನ ಮಾಡಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಸಾಕ್ಷ್ಯದ ರೀತಿಯಲ್ಲಿ ಇದೀಗ ಎಕ್ಸ್ ಖಾತೆಯಲ್ಲಿ ಟ್ವಿಟ್ಟರ್ನಲ್ಲಿ ಒಂದು ಫೋಟೋ ಹಾಕಿದ್ದಾರೆ, ಸ್ಕ್ರೀನ್ ಶಾಟ್ಗಳನ್ನು ಬಿಡುಗಡೆ ಮಾಡಿದ್ದಾರೆ. ಆ ಸ್ಕ್ರೀನ್ ಶಾಟ್ನಲ್ಲಿ ಪುನೀತ್ ಕೆರೆಹಳ್ಳಿಯದ್ದು ಅಂದಿರುವಂತಹ ಒಂದು ಮೆಸೇಜ್ ಇದೆ. ಅದೇ ರೀತಿಯಾಗಿ ಆತನ ಹೆಸರು ಕೂಡ ಇದೆ, ಒಂದು ಫೋನ್ ನಂಬರ್ ಕೂಡ ಇದೆ. ಇದು ಅವರದ್ದೇ ಹೌದಾ ಅಲ್ವಾ ಅನ್ನುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ಎಲ್ಲವೂ ಕೂಡ ಬಹಿರಂಗ ಆಗಬೇಕಾಗಿದೆ. ಆ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ bk Hariprasad ಈಗ ಸ್ಫೋಟಕ ಟ್ವೀಟ್ ಮಾಡಿದ್ದಾರೆ. ತಮ್ಮ ಹೇಳಿಕೆಗೆ ಸಂಬಂಧಪಟ್ಟಂತೆ ಸ್ಪಷ್ಟೀಕರಣ ನೀಡುವಂತಹ ಕೆಲಸವನ್ನ bk Hariprasad ಅವರು ಮಾಡಿದ್ದಾರೆ. ಇದೀಗ ಇದಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಪುನೀತ್ ಕೆರೆಹಳ್ಳಿ ಯಾವ ರೀತಿಯಾಗಿ ಪ್ರತಿಕ್ರಿಯೆ ಕೊಡ್ತಾರೆ, ಈ ನಂಬರ್ ಯಾರ್ದು, ಅದೇ ರೀತಿಯಾಗಿ ಸ್ಕ್ರೀನ್ ಶಾಟ್ ಯಾರ್ದು, ಈ ಗ್ರೂಪ್ನಲ್ಲಿ ಮೆಸೇಜ್ ಮಾಡಿದಾರಲ್ಲ ಇದು ಯಾರ ಒಂದು ಗ್ರೂಪು, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಸ್ಪಷ್ಟೀಕರಣ ಕೊಡಬೇಕಾಗತ್ತೆ. 2024ರಲ್ಲಿ ಪ್ರಧಾನಿ ಮೋದಿಯವರನ್ನ ಮತ್ತೊಮ್ಮೆ ಪ್ರಧಾನಿ ಮಾಡಬೇಕಾಗಿದೆ. ಹೀಗಾಗಿ ಗಲಭೆಗಳನ್ನು ಎಬ್ಬಿಸಿ ಅನ್ನುವಂತಹ ಒಂದು ಮೆಸೇಜ್ ಮಾಡಿರುವಂಥದ್ದು ಇದೀಗ ಪತ್ತೆಯಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ bk Hariprasad X ಖಾತೆಯಲ್ಲಿ ಬರೆದುಕೊಂಡಿದ್ದಾರೆ. ಹೀಗಾಗಿ ಇದು ರಾಜಕೀಯ ವಲಯದಲ್ಲಿ ಮತ್ತಷ್ಟು ಚರ್ಚೆ ಆಗುವಂತಹ ಸಾಧ್ಯತೆ ಇದೆ. ಇನ್ನು ಟ್ವೀಟ್ನಲ್ಲಿ ಏನಿದೆ ಅಂತ ನೋಡಿದ್ದೆ ಆದ್ರೆ, ಧರ್ಮ ಧರ್ಮಗಳ ನಡುವೆ ಬೆಂಕಿ ಹಚ್ಚುವಂತಹ ಕೆಲಸಕ್ಕೆ ಬಿಜೆಪಿ ಅಣಿಯಾಗ್ತಾ ಇದೆ. ಅದೇ ರೀತಿಯಾಗಿ ಆ ರಾಜ್ಯದಲ್ಲಿ ಮತ್ತೆ ಗಲಭೆಯನ್ನು ಎಬ್ಬಿಸೋದಕ್ಕೆ, ಈ ಹಿಂದೆ ನಡೆದಂತಹ ಗೋದ್ರಾ ಹತ್ಯೆಯನ್ನು ಮರುಕಳಿಸೋದಕ್ಕೆ ಅಂತ ಪ್ಲಾನ್ ಮಾಡ್ಕೊಳ್ತಾ ಇದೆ. ಈ ರೀತಿಯಾದಂತಹ ಘಟನೆಗಳಿಗೆ ಕಡಿವಾಣ ಹಾಕಬೇಕು, ಮುಂಚೆಯೇ ಸರ್ಕಾರ ಎಚ್ಚೆತ್ಕೊಳ್ಬೇಕು ಅಂತ ಈ ಹಿಂದೆ ಕೂಡ BK Hariprasad ಅವರು ಹೇಳಿದ್ರು. ಆ ಸಂದರ್ಭದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಸಾಕ್ಷ್ಯ ಇದೆ ಅಂತ ಕೂಡ ಹೇಳಿದ್ರು. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ FIR ಏನಾದರೂ ಮಾಡ್ತಾರಾ ಅಥವಾ ಸರ್ಕಾರ ಇದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಕಾನೂನು ರೀತಿಯಲ್ಲಿ ಕ್ರಮವನ್ನು ಕೈಗೊಳ್ಳುವಂತಹ ಕೆಲಸವನ್ನ ಮಾಡುತ್ತಾ? ಈ ಗ್ರೂಪ್ನಲ್ಲಿ ಯಾರ್ಯಾರು ಜಾಯಿನ್ ಆಗಿದ್ದಾರೆ, ಅದೇ ರೀತಿಯಾಗಿ ಯಾರಿಗೆ ಸೇರಿರುವಂತಹ ಒಂದು ಗ್ರೂಪ್ ಇದು, ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಬಹಿರಂಗಪಡಿಸುವಂತಹ ಕೆಲಸವನ್ನ ಮಾಡುತ್ತಾ? ಒಂದು ವೇಳೆ ಈ ಗ್ರೂಪ್ ಏನಾದರೂ ಪುನೀತ್ ಕೆರೆಹಳ್ಳಿಯದ್ದೇ ಆಗಿದ್ದೇ ಆದರೆ, ಈ ಹಿಂದೆ ಯಾವ ರೀತಿಯಾಗಿ ಬೇರೆ ಬೇರೆ ಪಕ್ಷಗಳ ಮೇಲೆ UAPA ಆ್ಯಕ್ಟನ್ನು ಹಾಕಲಾಗ್ತಾ ಇತ್ತು, ಅದೇ ರೀತಿಯಾಗಿ ರಾಷ್ಟ್ರದ್ರೋಹದ ಕಾನೂನನ್ನು ಹಾಕುವಂತಹ ಕೆಲಸವನ್ನು ಮಾಡಲಾಗತ್ತಾ? ಅದನ್ನು ಕೂಡ ಕಾದ್ ನೋಡಬೇಕಾಗತ್ತೆ. ಆ ಕಾನೂನಿನ ಅಡಿಯಲ್ಲಿ ಇವರನ್ನ ಬಂಧಿಸಬೇಕು ಅಂತ BK Hariprasad ಅವರು ಆಗ್ರಹ ಮಾಡಿದ್ದಾರೆ. ಇನ್ನು ಅದೇ ರೀತಿಯಾಗಿ ನನ್ನನ್ನು ಗಡಿಪಾರು ಮಾಡಬೇಕು ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ರು. ಆದರೆ ಈ ಟ್ವೀಟ್ ಮೂಲಕ ಅವರು ಹೇಳ್ತಾ ಇರುವಂಥದ್ದು, ನೀವೇ ಗಡಿಪಾರಿನಿಂದ ಇದೀಗ ಮೊದಲು ಪಾರಾಗಿ, ಅದೇ ರೀತಿಯಾಗಿ ರೌಡಿ ಶೀಟರ್ ಆಗಿರುವಂತಹ ಪುನೀತ್ ಕೆರೆಹಳ್ಳಿ ಎಂಬ ಮತಾಂಧ ಈ ರೀತಿಯಾಗಿ ಮಾಡ್ತಾ ಇದ್ದಾನೆ ಅಂತ ಟ್ವೀಟ್ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಸರ್ವ ಜನಾಂಗದ ಶಾಂತಿಯ ತೋಟದಲ್ಲಿ ಕೋಮು ಗಲಭೆಯನ್ನ ಸೃಷ್ಟಿ ಮಾಡಿ ಧರ್ಮ ಧರ್ಮಗಳ ನಡುವೆ ಬೆಂಕಿ ಹಚ್ಚುವ ಕೆಲಸಕ್ಕೆ ಬಿಜೆಪಿ ಸಹೋದರರ ಸಂಘಟನೆಗಳಿಗೆ ಅಣಿಗೊಳಿಸ್ತಾ ಇರುವಂಥದ್ದು ಬಹಿರಂಗವಾಗ್ತಾ ಇದೆ. ರೌಡಿ ಶೀಟರ್ ಆಗಿರುವಂತಹ ಪುನೀತ್ ಕೆರೆಹಳ್ಳಿ ಎಂಬ ಮತಾಂಧನಿಗೆ ಬಿಜೆಪಿಯಿಂದ ಕೋಮು ಗಲಭೆ ನಡೆಸುವಂತಹ ಫತ್ವಾ ಬಂದಿದೆ. ಆತನಿಗೆ ಒಂದು ಫತ್ವಾ ಕೊಟ್ಟಿದ್ದಾರೆ. ಹೀಗೆ ತಾನೇ ಸೃಷ್ಟಿಸಿರುವಂತಹ ಗ್ರೂಪ್ನಲ್ಲಿ ಹೇಳ್ಕೊಂಡಿದ್ದಾನೆ, ತಾನೇ ಸೃಷ್ಟಿ ಮಾಡಿರುವಂತಹ ಗ್ರೂಪ್ನಲ್ಲಿ ಹೇಳ್ಕೊಂಡಿದ್ದಾನೆ. ಗಲಭೆ ನಡೆಸಿ 2024ಕ್ಕೆ ವಿಶ್ವಗುರುವನ್ನ PM ಮಾಡಬೇಕಾಗಿದೆ. ಈ ಭಯೋತ್ಪಾದಕರ ತಂಡ ಅವರನ್ನ ಪ್ರಧಾನಿಯನ್ನಾಗಿ ಮಾಡೋದಕ್ಕೆ ಕೆಲಸ ಮಾಡಲಿದೆಯಂತೆ ಅಂತ ಟ್ವಿಟ್ಟರ್ನಲ್ಲಿ ಅವರು ಬರೆದುಕೊಂಡಿದ್ದಾರೆ. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತೆ ರಾಜಕೀಯ ಸಮರ ಆರಂಭ ಆಗುವಂತಹ ಎಲ್ಲ ಸಾಧ್ಯತೆಗಳು ಇದ್ದಾವೆ. ಯಾಕಂದರೆ ಪುನೀತ್ ಕೆರೆಹಳ್ಳಿಯವರು ಧಾರ್ಮಿಕ ಹೇಳಿಕೆಗಳಿಗೆ, ಧಾರ್ಮಿಕ ಹೋರಾಟಗಳಿಗೆ ಸಂಬಂಧಪಟ್ಟಂತೆ ರಾಜ್ಯದಾದ್ಯಂತ ಹೆಸರನ್ನು ಕೂಡ ಮಾಡಿದ್ದಾರೆ. ಈ ನಡುವೆ ಅವರದ್ದೇ ಅನ್ನುವಂತಹ ಒಂದು ಮೆಸೇಜ್ ಇದೀಗ ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡಿದ್ದಾರೆ. ಹಾಗಾದ್ರೆ BK Hariprasad release ಮಾಡಿರುವಂತಹ ಟ್ವೀಟ್ನಲ್ಲಿ ಏನಿದೆ? ಆ ಟ್ವೀಟ್ನಲ್ಲಿ ಏನಿದೆ? ವಾಟ್ಸಪ್ ಗ್ರೂಪ್ನಲ್ಲಿ 9590 ಏನು ನಂಬರನ್ನು ಹಾಕಿದ್ದಾರೆ. ಆ ನಂಬರ್ ಯಾರ್ದು? ಕರ್ನಾಟಕದಲ್ಲಿ ಕೋಮು ಗಲಭೆ ಎಬ್ಬಿಸೋದಕ್ಕೆ ಅಂತ ಬಿಜೆಪಿ ಬೆಂಬಲ ಏನಾದರೂ ಕೊಡ್ತಾ ಇದೆಯಾ? ಎಲ್ಲ ಕಾರ್ಯಕರ್ತರು ಪ್ರಿಪೇರ್ ಆಗಿರಿ, ಎಲ್ಲರೂ ಕೂಡ ಸಿದ್ಧರಾಗಿರಿ. ಎಲ್ಲಿ ಏನ್ ಮಾಡಬೇಕು ಎಂಬುದನ್ನ ನಾವು ಈ ಗ್ರೂಪ್ನಲ್ಲಿ ಹಾಕ್ತೀವಿ. ಜೈ ರಾಷ್ಟ್ರ ರಕ್ಷಣಾ ಪಡೆ 2024ಕ್ಕೆ ಮತ್ತೊಮ್ಮೆ ಮೋದಿ ಅಂತ.
ಮೆಸೇಜ್ ಹಾಕಿದ್ದಾರೆ. ಇನ್ನು ಈ ಮೆಸೇಜ್ನ ಸ್ಕ್ರೀನ್ ಶಾಟ್ ಅನ್ನ ಇದೀಗ bk Hariprasad ಅವರು ತಮ್ಮ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಅದರಲ್ಲಿ ಪುನೀತ್ ಕೆರೆಹಳ್ಳಿ ಫೋಟೋ ಇದೆ, ಹೆಸರು ಬಂದಂಗೆ ಫೋಟೋವನ್ನ ಎಡಿಟ್ ಮಾಡಲಾಗಿದೆ. ಇದು ಎಡಿಟೆಡ್ ಅಥವಾ ಒರಿಜಿನಲ್ಲ? bk Hariprasad ಹಾಕಿರುವಂತಹ ಈ ಒಂದು ಸ್ಕ್ರೀನ್ ಶಾಟ್ ಇದೆಯಲ್ಲ, ಇದು ಒರಿಜಿನಲ್ಲ? ಹಾಗಾದ್ರೆ bk Hariprasad release ಮಾಡಿರುವಂತಹ ಟ್ವೀಟ್ನಲ್ಲಿ ಏನಿದೆ ಅದನ್ನೆಲ್ಲ ನೋಡ್ತಾ ಹೋಗೋದಾದ್ರೆ ಒಂದು ಮೊಬೈಲ್ ನಂಬರ್ ಇದೆ. ವಾಟ್ಸಪ್ ಗ್ರೂಪ್ನಲ್ಲಿ ಈ ನಂಬರ್ನಿಂದ ಮೆಸೇಜ್ ಮಾಡಲಾಗಿದೆ. ಕರ್ನಾಟಕದಲ್ಲಿ ಕೋಮು ಗಲಭೆ ಎಬ್ಬಿಸೋದಕ್ಕೆ ಬಿಜೆಪಿ ಬೆಂಬಲವನ್ನ ಕೊಟ್ಟಿದೆ. ಎಲ್ಲ ಕಾರ್ಯಕರ್ತರು ಕೂಡ ಪ್ರಿಪೇರ್ ಆಗಿ ಇರಿ, ಎಲ್ಲರೂ ರೆಡಿಯಾಗಿರಿ, ಎಲ್ಲಿ ಏನ್ ಮಾಡಬೇಕು ಎಂಬುದನ್ನು ನಾವು ಈ ಗ್ರೂಪ್ನಲ್ಲಿ ಹಾಕ್ತೀವಿ ಅಂತ ಬರೆದುಕೊಂಡಿದ್ದಾರೆ. ಇನ್ನು ರಾಷ್ಟ್ರ ರಕ್ಷಣಾ ಪಡೆ ಕರ್ನಾಟಕ ಅನ್ನುವಂತಹ ಹೆಸರಿನಲ್ಲಿ ಈ ಒಂದು ಮೆಸೇಜ್ ಮಾಡಲಾಗಿದೆ. ನಂಬರನ್ನ ಟ್ರೂ ಕಾಲರ್ನಲ್ಲಿ ಕೂಡ ಚೆಕ್ ಮಾಡಲಾಗಿದೆ. ಅದರಲ್ಲಿ ಪುನೀತ್ ಹೆಸರು, ಫೋಟೋ ಬಂದಂಗೆ ಎಡಿಟೆಡ್ ಕೂಡ ಆಗಿದೆ. ಹೀಗಾಗಿ ಹರಿಪ್ರಸಾದ್ ಹಾಕಿರೋದು ಒರಿಜಿನಲ್ಲ ಅಥವಾ ಇದು ಎಡಿಟೆಡ್ ವರ್ಷನ್ನ ಅನ್ನುವಂತಹ ಪ್ರಶ್ನೆ ಕೂಡ ಎದುರಾಗ್ತಾ ಇದೆ. ಯಾಕಂದ್ರೆ ಇದೊಂದು ಬಹಳಷ್ಟು ಗಂಭೀರವಾದಂತಹ ಟ್ವೀಟ್ ಆಗಿದೆ. ಯಾಕಂದ್ರೆ ಆ ಸಂದರ್ಭದಲ್ಲಿ ಆಗಿದ್ದಂತಹ ಗೋದ್ರಾ ಹತ್ಯಾಕಾಂಡ ಇಡೀ ದೇಶವನ್ನ ಒಂದು ಕ್ಷಣ ಬೆಚ್ಚಿ ಬೀಳಿಸಿತ್ತು. ಅದೇ ರೀತಿಯಾಗಿ ಸಾವಿರಾರು ಜನರ ಮಾರಣ ಹೋಮ ಕೂಡ ಆಗಿತ್ತು. ಹೀಗಾಗಿ ಆ ಒಂದು ಹೇಳಿಕೆ ಇದೆಯಲ್ಲ, bk Hariprasad ಅವರ ಹೇಳಿಕೆ ಇಡೀ ರಾಜ್ಯದಾದ್ಯಂತ ರಾಜಕೀಯ ಸಂಘರ್ಷಕ್ಕೂ ಕೂಡ ಕಾರಣ ಆಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ನಾಯಕರು ನಿರಂತರವಾಗಿ ಅವರ ವಿರುದ್ಧ ಹರಿಹಾಯುವಂತಹ ಕೆಲಸವನ್ನ ಮಾಡಿದ್ರು. ಈ ನಡುವೆ ಅವರು ಹೇಳಿದ್ರು, ಆ ಸಂದರ್ಭದಲ್ಲೂ ಕೂಡ ಮಾತನಾಡಿದ್ರು, ಇಲ್ಲ ನನ್ನ ಹತ್ರ ಸಾಕ್ಷ್ಯ ಇದೆ ಅನ್ನುವಂತಹ ಮಾತನ್ನ ಕೂಡ ಹೇಳ್ತಾ ಇದ್ರು. ಇದೀಗ ಟ್ವೀಟ್ ಮೂಲಕ ಈ ಒಂದು ಸ್ಕ್ರೀನ್ ಶಾಟ್ ಅನ್ನ ಶೇರ್ ಮಾಡ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಈ ಮೆಸೇಜ್ ಅನ್ನ ಕೂಡ ನೀವೇ ನೋಡ್ತಾ ಇದ್ದೀರಿ ಆ ಸ್ಕ್ರೀನ್ನಲ್ಲಿ. ಕರ್ನಾಟಕದಲ್ಲಿ ಎಲ್ಲಿ ಕೋಮು ಗಲಭೆಯನ್ನು ಎಬ್ಬಿಸೋದಕ್ಕೆ ಬಿಜೆಪಿ ನಮಗೆ ಬೆಂಬಲ ಕೊಟ್ಟಿದೆ, ಅದರಿಂದಾಗಿ ಎಲ್ಲ ಕಾರ್ಯಕರ್ತರು ರೆಡಿಯಾಗಿರಿ, ಪ್ರಿಪೇರ್ ಆಗಿ ಎಲ್ಲಿ ಏನು ಮಾಡಬೇಕು ಎಂಬುದನ್ನು ನಾವು ಈ ಗ್ರೂಪ್ನಲ್ಲಿ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇರ್ತೀವಿ. ಜೈ ರಾಷ್ಟ್ರ ರಕ್ಷಣಾ ಪಡೆ ಅಂತ ಮೆಸೇಜ್ ಮಾಡಿದ್ದಾರೆ. ಇದನ್ನ ಟ್ವೀಟ್ ಮೂಲಕ bk Hariprasad ಹಂಚಿಕೊಂಡಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಿವಕುಮಾರ್, ಗೋದ್ರಾ ಹತ್ಯೆಯಂತಹ ಒಂದು ಕಪ್ಪು ಚುಕ್ಕೆಯಾಗಿ ಉಳಿದುಕೊಂಡಿರುವಂತಹ ಘಟನೆ, ಸಾವಿರಾರು ಜನರ ಮಾರಣ ಹೋಮಕ್ಕೆ ಸಂಬಂಧಪಟ್ಟಂತಹ ಘಟನೆಗೆ ಸಂಬಂಧಪಟ್ಟಂತೆ bk Hariprasad ಹೇಳಿಕೆ ಸಂಚಲನವನ್ನೇ ಸೃಷ್ಟಿ ಮಾಡಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಟ್ವೀಟ್ ಮಾಡಿದ್ದಾರೆ. ಪುನೀತ್ ಕೆರೆಹಳ್ಳಿ ಅವರ ಒಂದು ಫೋಟೋ ಇದೆ, ಹೆಸರಿದೆ, ಅದೇ ರೀತಿ ಒಂದು ನಂಬರ್ ಇದೆ. ಟ್ವೀಟ್ ಮಾಡಿದ್ದಾರೆ. ಏನಂತ ಟ್ವೀಟ್ ಮಾಡಿದ್ದಾರೆ, ಅದೇ ರೀತಿಯಾಗಿ ಬಹುದೊಡ್ಡದಾಗಿರುವಂತಹ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗೋದಾದ್ರೆ,
ಸಂತೋಷ್, ಕಳೆದ 2 ದಿನಗಳ ಹಿಂದಷ್ಟೇ BK Hariprasad ಅವರು ಗಂಭೀರವಾದಂತಹ ಆರೋಪವನ್ನ ಮಾಡಿದ್ರು. ರಾಜ್ಯದಲ್ಲಿ ಏನು ಬೇಕಾದರೂ ಆಗಬಹುದು, ಗೋದ್ರಾ ಪ್ರಕರಣ ಯಾವ ರೀತಿಯಾಗಿ ಆಗಿತ್ತು ಅದೇ ರೀತಿಯಾದಂತಹ ಘಟನೆಗಳು ಇಲ್ಲಿ ಮರುಕಳಿಸಬಹುದು, ಹಾಗಾಗಿ ಸರ್ಕಾರ ಎಚ್ಚರಿಕೆಯನ್ನು ತೆಗೆದುಕೊಳ್ಬೇಕು ಅಂತೇಳಿ ಒಂದು ವಾರ್ನಿಂಗ್ ಅನ್ನ ಮಾಡಿದ್ರು. ಸೊ ಅದಾದ ಬಳಿಕ ಇವತ್ತು ಅವರು ಒಂದು ಟ್ವೀಟ್ ಅನ್ನ ಮಾಡಿದ್ದಾರೆ. ಅದರಲ್ಲಿ ರಕ್ಷಣಾ ಪಡೆ ಅನ್ನುವಂತಹ ಗ್ರೂಪ್ನಲ್ಲಿ, ವಾಟ್ಸಾಪ್ ಗ್ರೂಪ್ನಲ್ಲಿ ಪುನೀತ್ ಕೆರೆಹಳ್ಳಿಯವರು ಹಾಕಿದ್ದಾರೆ ಅನ್ನುವಂಥದ್ದು. ಇದು ಯಾರ್ದು ಹಾಕಿದ್ದಾರೆ ಯಾರ್ದು ಅನ್ನುವಂಥದ್ದು ತನಿಖೆ ಆಗಬೇಕಾಗತ್ತೆ. ಆದರೆ ಆ ವಾಟ್ಸಾಪ್ನಲ್ಲಿ ಗ್ರೂಪ್ನಲ್ಲಿ ಬಂದಿರುವಂತಹ ವಿಚಾರ ಏನಿದೆ ಅಂದರೆ, BJPಯಿಂದ ನಮಗೆ ಆಹ್ವಾನ ಬಂದಿದೆ, ನಾವು ಕೋಮುಗಲಭೆಯನ್ನು ಎಬ್ಬಿಸೋದಕ್ಕೆ ರೆಡಿಯಾಗಿರಬೇಕು, ಯಾವಾಗ ಏನು ಅನ್ನುವಂಥದ್ದನ್ನು ನಾವು ಹೇಳ್ತೇವೆ, ನೀವು ರೆಡಿಯಾಗಿರಿ ಅನ್ನುವಂಥದ್ದು. ಅಂದರೆ ನೀವು ಅಲರ್ಟ್ ಆಗಿರಬೇಕು, ನಾವು ಎಲ್ಲಿ ಏನು ಮಾಡಬೇಕು ಅನ್ನುವಂಥ ಒಂದು ಸೂಚನೆಯನ್ನ ನಾವು ಮುಂದಿನ ದಿನಗಳಲ್ಲಿ ಕೊಡ್ತೇವೆ, ನೀವು ಅದಕ್ಕೆ ಸನ್ನದ್ಧರಾಗಿ ಅನ್ನುವಂಥ ಒಂದು ಕರೆಯನ್ನ ಕಾರ್ಯಕರ್ತರಿಗೆ ಕೊಟ್ಟಿದ್ದಾರೆ ಅನ್ನುವಂಥ ಒಂದು ಮೆಸೇಜು ಆ ವಾಟ್ಸಾಪ್ ಗ್ರೂಪ್ನಲ್ಲಿ ಇದೆ.
ಶಿವಕುಮಾರ್, ಮತ್ತೆ ಮತ್ತೆ ನಿಮ್ಮನ್ನ ಸಂಪರ್ಕಿಸುವಂತಹ ಕೆಲಸವನ್ನ ಮಾಡ್ತೀನಿ. ಶಿವಕುಮಾರ್, ಮತ್ತೆ ನಿಮ್ಮನ್ನ ಸಂಪರ್ಕಿಸ್ತೀನಿ. ಇದಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ ಪುನೀತ್ ಕೆರೆಹಳ್ಳಿ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪುನೀತ್ ಅವರೇ, ನಮಸ್ಕಾರ.
ನಮಸ್ತೆ ನಮಸ್ತೆ, ಹೇಳಿ ಸರ್.
ಇಡೀ ದೇಶದ ಮೈ ನವಿರೇಳಿಸುವಂತಹ ಒಂದು ಭೀಕರ ಗೋದ್ರಾ ಹತ್ಯಾಕಾಂಡಕ್ಕೆ ಸಂಬಂಧಪಟ್ಟಂತೆ BK Hariprasad ಅವರು ಹೇಳಿಕೆ ಕೊಟ್ಟಿದ್ರು. ಇದೀಗ ಸಾಕ್ಷ್ಯದ ರೂಪದಲ್ಲಿ ನೀವೇ ಮಾಡಿದ್ದೀರಾ ಅನ್ನುವಂತಹ ಒಂದು ಮೆಸೇಜ್ನ ಸ್ಕ್ರೀನ್ ಶಾಟ್ ಅನ್ನ ಶೇರ್ ಮಾಡ್ಕೊಂಡಿದ್ದಾರೆ. ಏನ್ ಹೇಳ್ತೀರಿ ಈ ಬಗ್ಗೆ ಅಂತ?
ಕ್ರಿಯೇಟ್ ಮಾಡ್ತಿದ್ದಾರೆ ಅಷ್ಟೇನೆ. ಅವರಿಗೆ ಏನೋ ಒಂದು ಬುದ್ಧಿಮಾಂದ್ಯತೆ ಆಗಿರ್ಬೇಕು ಮೋಸ್ಟ್ಲಿ, I think ನನಗನ್ಸುತ್ತೆ.
ಹ್ಮ್
ಅದಕ್ಕೆ ಅವರಿಗೆ ಮಾಡೋದಕ್ಕೆ ಬೇರೆ ಕೆಲಸ ಇಲ್ಲದೆ ಕುತ್ಕೊಂಡು ತಮ್ಮ ಇವರನ್ನೆಲ್ಲ ಒಂದು ಗುಂಪು ಮಾಡ್ಕೊಂಡು ಈ ರೀತಿ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಹತಾಶ ಮನೋಭಾವ ಅನ್ಕೊಳ್ತೀನಿ. ರಾಮ ಮಂದಿರ ಕಟ್ತಾ ಇರೋದು ಅವರಿಗೆ ತಡ್ಕೊಳಕ್ ಆಗ್ತಾ ಇಲ್ಲ. ಹಿಂದೂಗಳೆಲ್ಲ ಒಟ್ಟಾಗಿದ್ದಾರೆ, ಎಲ್ಲಿ 2024ಕ್ಕೆ ನಾವು ಅಧಿಕಾರಕ್ಕೆ ಬರೋದಿಲ್ವೋ ಅನ್ನೋ ಹತಾಶ ಮನೋಭಾವದಲ್ಲಿ ಹಿಂದೂ ಕಾರ್ಯಕರ್ತನ ರಾಜ್ಯದಲ್ಲಿ ಟಾರ್ಗೆಟ್ ಮಾಡ್ಕೊಂಡು ಬರ್ತಿದ್ದಾರೆ.
ಹ್ಮ್ ಹ್ಮ್
ಇದಕ್ಕೆ ನನ್ನನ್ನು ಬಳಸ್ಕೊಳ್ತಿದ್ದಾರೆ ಅಷ್ಟೇ, ನನ್ನ ಹೆಸರು ಬಳಸ್ಕೊಳ್ತಿದ್ದಾರೆ ಅಂತ ಅನ್ಕೊಂತೀನಿ ನಾನು. ಅವರಿಗೆ ಅದು ಮಾಹಿತಿ ಇದ್ದಿದ್ರೆ ಅಥವಾ ನಾನು ಆ ರೀತಿ ಮೆಸೇಜ್ ಮಾಡಿರೋದು ನಿಜನೇ ಆದ್ರೆ ಅದನ್ನ ಫಸ್ಟು ಏನ್ ಮಾಡ್ಬೇಕಿತ್ತು ಅದನ್ನ ಮಾಡಿ ಆಮೇಲೆ ಅವ್ರು ಬರ್ದಿದ್ರೆ ನಾನು ಒಪ್ಕೊಳ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ಬಟ್ ಈಗ ಏಕಾಏಕಿ ಈ ರೀತಿ ಬರೆಯೋದು, ಯಾರಿಗೂ ಉತ್ತರ ಕೊಡೋಕ್ಕಾಗದೆ ಮುಜುಗರಕ್ಕೊಳಗಾಗಿ ಆ ಹೇಳಿಕೆಯನ್ನ ಕೊಟ್ಟು ಅದಕ್ಕೆ ಸಾಕ್ಷಿಗಳನ್ನು ಕೊಡೋದಕ್ಕಾಗದೇ ಇದ್ದಾಗ ಯಾರೋ ಒಬ್ಬ ಹಿಂದೂ ಹೋರಾಟಗಾರರನ್ನ ಬಲಿ ಕೊಡೋದಿದೆಯಲ್ಲ, ಈ ರೀತಿ ಇವ್ರು ಮಾಡಿದ್ರು ಅಂತ, ಇದನ್ನ ನಾವು ಹೇಗೆ ಒಪ್ಕೊಳ್ಳಿಕ್ ಸಾಧ್ಯ ಹೇಳಿ ಸರ್ ನೀವೇ?
ಹ್ಮ್ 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 ಹ್ಮ್
ಸತ್ಯ ಹೊರಗೆ ಬರ್ಲಿ.
ಈಗ ಮೊದಲು ಈ ಒಂದು ಟ್ವೀಟನ್ನು ನೀವೇನಾದರೂ ನೋಡುವಂತಹ ಕೆಲಸವನ್ನ ಮಾಡಿದ್ದೀರಾ?
ನಾನೀಗ ನೋಡಿದೆ, ನನ್ನ ಟ್ವೀಟ್ ನೋಡಿ ಒಂದು ಅರ್ಧ ಮುಕ್ಕಾಲು ಗಂಟೆ ಆಯ್ತು ನಾನು ನೋಡಿದೆ.
ಹ್ಮ್ ಹ್ಮ್
ಟ್ವೀಟು ಮಾಡಿದ್ದಾರೆ ಮತ್ತೆ ಫೇಸ್ಬುಕ್ ಅಲ್ಲಿ ಕೂಡ ಬರ್ಕೊಂಡಿದ್ದಾರೆ.
ಇಲ್ಲಿ ಒಂದು ನಂಬರ್ ಕಾಣ್ತಾ ಇದೆಯಲ್ಲ, 9590734057 ನಂಬರ್ ನಿಮ್ದೇನಾ ಇದು?
ನಂದೇ ಅದು.
ಹ್ಮ್ ಹ್ಮ್ ಹ್ಮ್
ಈಗ ನಾನು ಮಾತಾಡ್ತಾ ಇರೋದು ಅದೇ ನಂಬರಿಂದಾನೆ, ನಂದೇ ನಂಬರ್ ಅದು.
ಹ್ಮ್ ಹ್ಮ್
ನಾನು ಹೇಳೋದು ಈಗ ನಾನು ನಿಮ್ ನಂಬರಿಂದನೂ ಆ ರೀತಿ ಮಾಡ್ಬೋದು ಅವರು ಯಾರು ಬೇಕಾದ್ರೂ.
ಹ್ಮ್
ಅದಕ್ಕೆ ಟೆಕ್ನಾಲಜಿ ಅಷ್ಟು ಮುಂದುವರೆದಿದೆ.
ಅಲ್ಲ ಅಲ್ಲ ಅಲ್ಲ, ನೋಡಿ ನೋಡಿ, ಇದು ಸಣ್ಣ ವಿಷಯ ಅಲ್ಲ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಸಣ್ಣ ಪುಟ್ಟ ಮಕ್ಕಳಿಂದ ಹಿಡ್ಕೊಂಡು ಅನೇಕರನ್ನ, ಸಾವಿರಾರು ಜನರನ್ನ ಹತ್ಯೆ ಮಾಡಿದಂತಹ ಒಂದು ಘಟನೆ ಇವತ್ತಿಗೂ ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೇಶ ಈ ಘಟನೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ಮುಜುಗರವನ್ನ ಅನುಭವಿಸುತ್ತೆ.
ಹೌದು ಹೌದು ಹೌದು
ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಇಷ್ಟೊಂದು ಗಂಭೀರ ಆರೋಪ ನಿಮ್ಮ ವಿರುದ್ಧ ಇರಬೇಕಾದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ನೀವು ಕಾನೂನು ಸಮರವನ್ನ ಕೂಡ ಮಾಡಬಹುದು, ಅವರ ವಿರುದ್ಧ ಇದಕ್ಕೆ ಸಂಬಂಧಪಟ್ಟಂತೆ ಕೇಸ್ ಕೂಡ ಹಾಕುವಂತಹ ಕೆಲಸವನ್ನ ಮಾಡಬಹುದು.
ಹೌದು,
ಆದ್ರೆ ಪ್ರಮುಖವಾಗಿ
ಖಂಡಿತ ಖಂಡಿತ. ನಾನು ಹೇಳೋದೇನಂದ್ರೆ, ಮುಜುಗರ ಯಾವುದು, ಇಡೀ ದೇಶ ಮುಜುಗರ ಪಡುವಂತ ಘಟನೆ ಅಂತ ನಾನು ಅನ್ಕೊಳ್ಳೋದಿಲ್ಲ. ಅದು ಯಾರು ತಪ್ಪು ಮಾಡಿರ್ತಾರೆ.
ಹ್ಮ್
ಈಗ ನನ್ನ ವಿಚಾರದಲ್ಲಿ ಇದು ಯಾವುದು ಅದು ನಡೆದೇ ಇಲ್ಲ.
ಹ್ಮ್
ಈಗ ಮುಜುಗರ ಪಡಿಸ್ ಇಡೀ ಕಾಂಗ್ರೆಸ್ ಮುಜುಗರ ಪಡುವಂತಹ ಒಂದು ಸನ್ನಿವೇಶ ಇದು.
ಹ್ಮ್
ಏನ್ ನೀವು ಆರೋಪ ಮಾಡಿದಿರಲ್ಲ, ಸೋರ್ಸ್ ಎಲ್ಲಿಂದ, ಯಾರು ಸ್ಕ್ರೀನ್ ಶಾಟ್, ಏನ್ BK Hariprasad screen shot ತೆಗ್ದಿದ್ರಾ, ಎಲ್ಲಿಂದ ಬಂತದ್ದು ಅವರಿಗೆ, ಯಾರು ಕಳಿಸ್ಕೊಟ್ಟವ್ರು, ಎಲ್ಲಿ ಸಿಕ್ತು ಹೋದವರು, ಅವ್ರು ನನಗೆ ಕ್ಲಾರಿಟಿ ಕೊಡ್ತಾರ ಅವರು?
ಹ್ಮ್ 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 ಹ್ಮ್
ನಾನು ಡಿಬೇಟಿಗೆ ಬರ್ತೀನಿ, ಬರ್ತಾರ ಅವರು? TV5 ಡಿಬೇಟಿಗೆ ನಾನು ಬರ್ತೀನಿ, ಅವ್ರು ಬರ್ತಾರಾ?
ಹ್ಮ್ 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 ಹ್ಮ್
ನೀವು ಗಾಳಿಲಿ ಗುಂಡು ಹೊಡೆಯೋದು ಅಥವಾ ಹಿಂದೂ ಕಾರ್ಯಕರ್ತರನ್ನು ಟಾರ್ಗೆಟ್ ಮಾಡೋದನ್ನ ಮೊದಲು ಕಾಂಗ್ರೆಸ್ ನಿಲ್ಲಿಸಿ, ಗೆಲ್ಲೋದಕ್ಕೆ ಏನ್ ಬೇಕೋ ಅದನ್ನು ಮಾಡಿ.
ಖಂಡಿತವಾಗ್ಲೂ ಆ ಒಂದು ಅವಕಾಶ ಸಿಕ್ಕರೆ ಖಂಡಿತವಾಗ್ಲೂ ನಮ್ಮಲ್ಲಿ ವೇದಿಕೆಯನ್ನು ಕೊಡ್ತೀವಿ.
ಇಲ್ಲ, ನಾನು TV5 ಮಾಧ್ಯಮದ ಮುಖಾಂತರವೇ ಕೇಳ್ತಾ ಇದ್ದೀನಿ.
ಆದ್ರೆ ಇದು
ಓಪನ್ ಡಿಬೇಟಿಗೆ ಬಂದು ಈ ಆರೋಪವನ್ನು ಸಾಬೀತುಪಡಿಸೋದಕ್ಕೆ BK Hariprasad ಅವ್ರ ಕೈಲಿ ಸಾಧ್ಯನಾ?
ಅಂದ್ರೆ ಈ ವಾಟ್ಸಪ್ ಗ್ರೂಪ್ನಲ್ಲಿ ಏನು ಮೆಸೇಜ್ ಇದೆಯಲ್ಲ ಅದು ನಿಮ್ದಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ.
ನಾ ವಾಟ್ಸಪ್ ಗ್ರೂಪ್ ಅಲ್ಲಿ ಯಾವುದೇ ಕಾರಣಕ್ಕೂ ಆ ರೀತಿ ಸಿಲ್ಲಿಯಾಗಿ ಯಾರ್ರೀ ಮೆಸೇಜ್ ಮಾಡ್ತಾರೆ ಪಬ್ಲಿಕ್ ಗ್ರೂಪ್ ನಲ್ಲಿ?
ಹ್ಮ್ ಹ್ಮ್
ನೀವು ಅದನ್ನ ಇನ್ನೊಂದ್ಸಲ ಸೂಕ್ಷ್ಮವಾಗಿ ಗಮನಿಸಿ.
ಹ್ಮ್
ಆ words line to line gap ನೋಡಿದ್ರೆ ಗೊತ್ತಾಗುತ್ತೆ ಅದು ವಾಟ್ಸಪ್ ಮೆಸೇಜ್ ಎಡಿಟ್ ಮೆಸೇಜ್ ಅಂತ.
ಹ್ಮ್ ಹ್ಮ್ ಹ್ಮ್
ಲಾಸ್ಟ್ ನಲ್ಲಿ ಎಷ್ಟು ಗ್ಯಾಪ್ ಕೊಟ್ಟಿದ್ದಾರೆ, ಫಸ್ಟ್ ವರ್ಡ್ ಅಲ್ಲಿ ಎಷ್ಟು ಗ್ಯಾಪ್ ಇದೆ, ಒಂದು WhatsApp message line to line ಎಷ್ಟು ಗ್ಯಾಪ್ ಆಗುತ್ತೆ.
ಹ್ಮ್
ಈ ರೀತಿ ಇಂಥ ನೀಚ ಕೆಲಸಕ್ಕೆ ಯಾರು ಇಳಿಬಾರ್ದು ಅಂತ
ಅಲ್ಲ ಅಲ್ಲ, ಫಾರೆನ್ಸಿಕ್ ರಿಪೋರ್ಟಿಗೆ ಏನಾದರೂ ಇದನ್ನೇನಾದರೂ ಕಳಿಸಿದ್ದೆ ಆದ್ರೆ ಫಾರೆನ್ಸಿಕ್ ಅಲ್ಲಿ ಎಲ್ಲವೂ ಕೂಡ ಸಾಬೀತಾಗೋಗತ್ತೆ ಅಂತ.
ಕೇಳಿ. ನಾನು ಹೇಳ್ತಾ ಇದ್ದೀನಲ್ಲ, ನೀವು ಬೇಕಾದ್ರೆ ನಮ್ಮ ಭಾರತದ ಮೇಲೆ ಮೋದಿ ಮೇಲೆ ನಂಬಿಕೆ ಇಲ್ಲ ಅಂತಂದ್ರೆ ನೀವು ಅಮೆರಿಕದಲ್ಲಿ ಬೇಕಾದ್ರೆ ಮಾಡ್ತೀನಿ, ನಾನು ಅಲ್ಲಿಗೂ ಬರ್ತೀನಿ. ನಿಮಗೆ ಇಟಲಿ ಕರ್ಕೊಂಡು ಹೋಗ್ಬೇಕಾದ್ರೂ ಮಾಡ್ತೀನಿ, ನಾನು ಅಲ್ಲಿಗೂ ಬರ್ತೀನಿ.
ಅಲ್ಲ, ಈ ಒಂದು ಆರೋಪಕ್ಕೆ ಸಂಬಂಧಪಟ್ಟಂತೆ ಕಾನೂನು ಸಮರಕ್ಕೆ ಏನಾದರೂ ಮುಂದಾಗ್ತೀರಾ?
ಕಾನೂನು ಸಮರವನ್ನ ಕಾನೂನಿಗೆ ನನಗೆ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಇರೋವರೆಗೂ ನನಗೆ ಯಾರ ಮೇಲೂ ನಂಬಿಕೆ ಇಲ್ಲ. ನಾನು ಓಪನ್ ಆಗಿ ಅವ್ರ ವಿರುದ್ಧ ಉಪವಾಸ ಸತ್ಯಾಗ್ರಹ ಕೊಡ್ತೀನಿ. ಅವ್ರು ನನಗೆ ಅದಕ್ಕೆ ಉತ್ತರ ಕೊಡ್ಬೇಕು.
ಅಲ್ಲ, ನ್ಯಾಯ ವ್ಯವಸ್ಥೆಯ ಮೇಲೆ ನೀವು ನಂಬಿಕೆ ಇಡಬಹುದಲ್ಲ?
ನ್ಯಾಯ ವ್ಯವಸ್ಥೆಯಲ್ಲಿ ಗೂಂಡಾ ಕಾಯ್ದೆ ಹಾಕ್ಬಿಟ್ಟು ನಾನು ಒಳಗೆ ಕಳಿಸಿ 36 ದಿವಸ ಒಳಗಿಟ್ರು. ಇವತ್ತು ಸಾಕ್ಷಿ ಕೇಳ್ತಾ ಇದ್ದೀನಿ, ಕೊಡ್ತಾ ಇಲ್ವಲ್ಲ.
ಹ್ಮ್ ಹ್ಮ್
ಈಗ ಗೂಂಡಾ ಕಾಯ್ದೆ ಹಾಕಿ ಒಳಗಿಟ್ಟಿದ್ಯಾರು? ಇವರೇ. ಯಾಕೆ ಹಾಕಿಟ್ಟಿದ್ರಿ ತೋರಿಸಿ ಅಂದ್ರೆ ರಿವೋಕ್ ಮಾಡ್ತಾರೆ. ಕೋರ್ಟ್ ಅಲ್ಲಿ ಬಂದು ಅದಕ್ಕೆ ಪ್ರೂಫ್ ಕೊಡ್ರಿ ಅಂದ್ರೆ ರಿವೋಕ್ ಮಾಡ್ತಾರೆ ಇದೇ ಗೌರ್ಮೆಂಟ್.
ಹ್ಮ್ ಹ್ಮ್ ಹ್ಮ್
ನಾಚಿಕೆ ಆಗಲ್ವಾ ಇವರಿಗೆ? ಕಾರಣ ಕೊಡಿ, ಯಾಕೆ ಯಾವ ಆಧಾರದ ಮೇಲೆ ಗೂಂಡಾ ಕಾಯ್ದೆ ಹಾಕಿದ್ರಿ ಅಂತ ಕೊಡಕ್ಕಾಗಲ್ಲ.
ಹ್ಮ್
ಬರೀತಾರೆ ಆರೋಪಗಳನ್ನ, ಸುಳ್ಳು ಸುಳ್ಳು ಆರೋಪಗಳನ್ನು ಬರೀತಾರೆ. ಇದು ಫಸ್ಟ್ ಅಲ್ಲ ಕಾಂಗ್ರೆಸ್ ನನ್ನ ಮೇಲೆ ಮಾಡ್ತಾ ಇರೋದು.
ಸುಳ್ಳು ಆರೋಪಗಳನ್ನು ಸಾಲ್ ಸಾಲಾಗಿ ಮಾಡ್ಕೊಂಡು ಬಂದಿದ್ದಾರೆ. ನಾನ್ ಕೇಳ್ತಾ ಇರೋದು, ಈಗ ಆರೋಪಗಳನ್ನ ಮಾಡ್ತೀರಿ, ಗಾಳಿ ಗುಂಡು ಹೊಡೆದು ಓಡ್ ಹೋಗ್ತೀರಿ, ನಾಚಿಕೆ ಆಗೋದಿಲ್ವಾ? ಬನ್ನಿ ಈಗ ಉತ್ತರ ಕೊಡಿ.
ಓಕೆ.
ನೀವು ಏನ್ ನಾನು ಅದು ಮಾಡಿದ್ದೀನಿ ಅನ್ನೋದಾದ್ರೆ ನಾನು ಕತ್ ತಕೊಳಕ್ ರೆಡಿ ಇದ್ದೀನಿ ರೀ. ಪಬ್ಲಿಕ್ ಅಲ್ಲಿ ನಿಂತ್ಕೊಂಡು ನಾನು ನೀವ್ ಹೇಳಿದ್ದನ್ನ ಮಾಡಕ್ ನಾನು ರೆಡಿ ಇದ್ದೀನಿ. ಮಾಡಿಲ್ಲ ಅಂದ್ರೆ ನೀವೇನ್ ಮಾಡ್ತೀರಾ? BK Hariprasad ಏನ್ ಮಾಡ್ತಾರೆ, ಕಾಂಗ್ರೆಸ್ ಏನ್ ಮಾಡುತ್ತೆ?
ಹ್ಞೂ ಹ್ಞೂ ಓಕೆ ಓಕೆ, ಧನ್ಯವಾದಗಳು ಪುನೀತ್ ಅವರೇ ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ.